ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ ರೈತ ಬಸವಗೌಡ ಪಾಟೀಲ್ ಇಳಕಲ್. ನಮ್ಮ ಆತ್ಮೀಯ ಗೆಳೆಯ ಲಾಲ್ ಸಾಬ್ ಚಿತ್ತರಗಿ ಆ ಇಳಕಲ್ ಅವರು ಇಲ್ಲೇ ಹಿರಿಯ ಸೀಮ್ಯಾಗ ಬರ್ತಿದ್ವಲ್ಲ, ಇಲ್ಲಿ ಹೊಲದೊಳಗ ಇವರು ತೋಟ ಮಾಡ್ರ. ಆ ತೋಟದೊಳಗ ಶೆಡ್ ಹಾಕಿ ಕುರಿ ಸಾಕಾಣಿಕೆ ಮತ್ತು ಕೋಳಿ ಸಾಕಾಣಿಕೆ, ಆಡು ಸಾಕಾಣಿಕೆ ಮಾಡ್ತಾರ. ಅವ್ರ ಕಡೆಗೆ ವಿಶೇಷವಾಗಿ ಒಂದು ಹಾಡು ಐತಿ. ಇದು ಪ್ರತಿ ಸಲ ಆ ಮೂರು ಮರಿಯನ್ನ ಹಾಕ್ತಿತ್ತಂತ, ಆದ್ರೆ ಈ ಸಲ ಏನ್ ಮಾಡೈತಿ, ನಾಲ್ಕು ಮರಿ ಹಾಕೈತಿ ನೋಡ್ರಿ. ಇಲ್ಲಿ ನಾಲ್ಕು ಕೂಡ ಹೆಣ್ಣು ಮರಿ ಇವು. ನಾಲ್ಕು ಹೆಣ್ಣು ಮರಿ ಆರೋಗ್ಯವಾಗಿದಾವ. ನಿನ್ನೆ ಆರನೇ ತಾರೀಕು ಸಂಜೆ ಮುಂದ ಇದು ಮರಿ ಹಾಕೈತಿ. ನಾಲ್ಕು ಮರಿನೂ ಆರೋ ಬಹಳ ಆರೋಗ್ಯ ಆಗಿದಾವ. ಸಾಮಾನ್ಯವಾಗಿ ಆಡು ಎರಡು ಮರಿ ಹಾಕ್ತಾವ, ಮತ್ತ ಅಪರೂಪಕ್ಕ ಮೂರು ಹಾಕ್ತಾವ. ಇದು ನಾಲ್ಕು ನಾಲ್ಕು ಮರಿ ಹಾಕೋದು, ನಾಲ್ಕು ಮರಿ ಆರೋಗ್ಯವಾಗಿರೋದು ಅದ್ಭುತ ಅನ್ನುವಂತಕ್ಕಂಥದ್ದು. ಲಾ- ಲಾಲ್ ಸಾಹೇಬ್ರ ಹೇಳ್ರಿ, ಇವು ನೀವು ಆಡು ಎಷ್ಟು ವರ್ಷದ ಐತಿ ಇದು?
ಹೇಳ್ರಿ. ಇದು ಹುಟ್ಟಿದಾಗಿಂದ ನಮ್ಮ ಮನ್ಯಾಗ ಐತ್ರಿ.
ಹುಟ್ಟದಲ್ಲಿಂದನ?
ಹಾಂ.
ಇದು ಹೋದ್ ಸಲ ಏಟ್ ಹಾಕಿತ್ತು ಮರಿನ?
ಹೋದ್ ಸತಿ ಮೂರು ಹೆಣ್ಣು ಮರಿ ಐದಿತ್ತು ರೀ.
ಹೊಸು ಆರೋಗ್ಯವಾಗಿ ಇದ್ದು ಮತ್ತೆ ಇವಾಗ ನಾಲ್ಕು ಅದಾವಲ್ಲ ಈಗ ಇವು ನಾಲ್ಕು ಹಾಲಿಗೆ ಹೆಂಗ್ ಮಾಡೋದು ಈಗ?
ಅಷ್ಟು ಮೂರು ಬೆಳೆದಿದ್ವು ರೀ.
ಹಾಲು ಸಾಲ್ತಾವ ಇವಕ್ಕೆ?
ಇನ್ನೊಂದು ಆಡು ತೊಗೋಬೇಕಂತ ಮಾಡೀವ್ರಿ.
ಈಗ ನಾಲ್ಕು ಆರೋಗ್ಯವಾಗಿ ಏನೇ ಸಮಸ್ಯೆ ಇಲ್ಲ ಈಗ?
ಏನಿಲ್ಲ, ಈಗ ಇನ್ನೂ ಎಂಟು ದಿವ್ಸ ನಡಿತೈತ್ರಿ ಇದ ಆಡಿನ ಮ್ಯಾಗ ಹಾಲು.
ಹಾ ಹಾ
ಎಂಟು ದಿವ್ಸದ ನಂತರ ಸಾಲಂಗಿಲ್ಲ, ಅವಾಗ ಏನೈತೆ ಇನ್ನೊಂದು ಆಡಿನ ಹಾಲು ಕುಡಿಸ್ಬೇಕು.
ಹಾ ಹಾ ಹಾ.